ಪ್ರೇಮಾ ಶ್ರೀಕೃಷ್ಣ ಅವರ ರಚನೆ ಮಂಡಲ ಪೂಜೆ, ಗಾಯನ ಜಯಲಕ್ಷ್ಮಿ. ಗುರುಗಳ ಪಾದಕ್ಕೆ ಬಾಗುತ ಬಕುತರು, ಗುರುಗಳ ಪಾದಕ್ಕೆ ಬಾಗುತ ಬಕುತರು, ಕೊರಳಿಗೆ ಮಾಲೆಯ ಧರಿಸುವರು, ಕೊರಳಿಗೆ ಮಾಲೆಯ ಧರಿಸುವರು. ಇರುಮುಡಿ ಕಟ್ಟುವ ಪರಮ ಶ್ರದ್ಧೆಯು ಬರಿಗಾಲಿನಲೇ ನಡೆಯುವರು, ಬರಿಗಾಲಿನಲೇ ನಡೆಯುವರು. ನಲವತ್ತೆಂಟು ದಿನದ ವ್ರತ ಮಾಡುತ್ತ ಹಲವು ಬಗೆಯ ನಿಯಮದೊಳಿಹರು. ನಲವತ್ತೆಂಟು ದಿನದ ವ್ರತ ಮಾಡುತ್ತ ಹಲವು ಬಗೆಯ ನಿಯಮದೊಳಿಹರು. ಬೆಳಗಿನ ಜಾವದೊಳೇಳುತ್ತ ಶೀತಲ, ಬೆಳಗಿನ ಜಾವದೊಳೇಳುತ್ತ ಶೀತಲ ಜಲದಲ್ಲಿ ನಿತ್ಯವೂ ಮೀಯುವರು, ಜಲದಲ್ಲಿ ನಿತ್ಯವೂ ಮೀಯುವರು. ಧರಿಸುವರೆಲ್ಲರೂ ಕಪ್ಪನೆ ಬಟ್ಟೆಯ ಮಡಿಯೂಟವ ದಿನ ಮಾಡುವರು. ಧರಿಸುವರೆಲ್ಲರೂ ಕಪ್ಪನೆ ಬಟ್ಟೆಯ ಮಡಿಯೂಟವ ದಿನ ಮಾಡುವರು. ತ್ಯಜಿಸುತ್ತ ರಂಜನೆ ಕೂಟವ ನೇಮದಿ, ತ್ಯಜಿಸುತ್ತ ರಂಜನೆ ಕೂಟವ ನೇಮದಿ, ಒಳ್ಳೆಯ ವರ್ತನೆಯಲ್ಲಿಹರು, ಒಳ್ಳೆಯ ವರ್ತನೆಯಲ್ಲಿಹರು. ದಿನದೊಳೆರಡು ಸಲ ದೇವರ ಪೂಜಿಸಿ ಜಪಿಸುವರೆಲ್ಲರೂ ನಾಮವನು. ದಿನದೊಳೆರಡು ಸಲ ದೇವರ ಪೂಜಿಸಿ ಜಪಿಸುವರೆಲ್ಲರೂ ನಾಮವನು. ನಿಜವನೆ ನುಡಿಯುತ ಮನವನು ಶುಚಿಯ, ನಿಜವನೆ ನುಡಿಯುತ ಮನವನು ಶುಚಿಯಾಗಿಸುವ ಮಂಡಲ ಪೂಜೆಯಿದು, ಶುಚಿಯಾಗಿಸುವ ಮಂಡಲ ಪೂಜೆಯಿದು. ಭಾವದಿ ಕರೆವರು ಭಕ್ತರು ಜೊತೆಯಲಿ ಸ್ವಾಮಿಯೇ ಶರಣಂ. ಭಾವದಿ ಕರೆವರು, ಭಾವದಿ ಕರೆವರು ಭಕ್ತರು ಜೊತೆಯಲಿ ಸ್ವಾಮಿಯೇ ಶರಣಂ ಅಯ್ಯಪ್ಪ, ಸ್ವಾಮಿಯೇ ಶರಣಂ ಅಯ್ಯಪ್ಪ. ಪಂಪಾ ನದಿ ಸನಿಹದ ಶಬರಿಮಲೆಗೆ ಧಾವಿಸಿ ಪೇಳ್ವರು ಶರಣಪ್ಪ, ಧಾವಿಸಿ ಪೇಳ್ವರು ಶರಣಪ್ಪ, ಧಾವಿಸಿ ಪೇಳ್ವರು ಶರಣಪ್ಪ. ಗುರುಗಳ ಪಾದಕ್ಕೆ ಬಾಗುತ ಬಕುತರು, ಕೊರಳಿಗೆ ಮಾಲೆಯ ಧರಿಸುವರು. ಇರುಮುಡಿ ಕಟ್ಟುವ ಪರಮ ಶ್ರದ್ಧೆಯು ಬರಿಗಾಲಿನಲೇ ನಡೆಯುವರು, ಬರಿಗಾಲಿನಲೇ ನಡೆಯುವರು.